ನಾಂದೇಡ್ ಚರಿತ್ರೆ ನೋಡೋಣ ಬನ್ನಿ ಗುರು. ಏನು ಸಖತ್ತಾಗೈತಿ. ಒಳ್ಳೆ ಗುರುವಿನ ಒಂದು ಆಶೀರ್ವಾದ. ಬೀದರ್ದಿಂದ ಬಂದ ಭೇಟಿ ನೀಡಿಕೊಂಡು ಇಲ್ಲಿ ಗುರುದ್ವಾರ ಅಂಥೇಳಿ ಅವರು ಮಂದಿರ ಶಿಖರ ಶೀಖರು ಒಳ್ಳೆ ಶೀಖರು ಗುರು. ನೋಡ್ಬೇಕಾದ್ರೆ ಅಷ್ಟೊಂದು ಸಖತ್ತಾಗಿದ್ದಾರೆ. ಅವ್ರಿಗೆ ನೋಡಿದ್ರೆ ನನಗೆ ಭಾಳಷ್ಟು ಹೆದರಿಕೆ ಬಂತು. ಅದು ಹೆಂಗಂದರೆ ಅವ್ರ ಹತ್ರ ಹತ್ಯಾರ ತಲ್ವಾರು ಎಲ್ಲ ಐತಿ. ಏನು ಒಂದು ಫೋಟೋ ತೆಗಿಲಿಕ್ಕಾಗುಡ್ಲಿಲ್ಲ, ಏನು ಮಾತಾಡக்கூಡ. ಹೆಂಗೆ ಅಷ್ಟು ಸೇಫ್ಟಿ ಅಂದರೆ ಒಳ್ಳೆತನ, ಬಹಳ ಚೆನ್ನಾಗೈತಿ. ಒಳಗಡೆ ಹೋಗಿದ ತಕ್ಷಣವೇ ದರ್ಶನ, ಊಟ ಮಹಾಪ್ರಸಾದ ಮಾಡಿಕೊಂಡು ನಮ್ಮ ತಟ್ಟೆ ನಮಗೆ ಒಯ್ದು ಇಡ್ಕೊಡಲ್ಲ ಗುರು, ಕೈಯನ್ನು ಜಕ್ಕೊಂಡು ಕಸ್ಕೊಂಡು ಹೋಗಿ ತೊಳೆದಿಡ್ತಾರೆ ಅವರು, ಅಷ್ಟು ಸೇಫ್ಟಿ. ಆದರೆ ಅವ್ರ ಹತಿಯಾರ ತಲವಾರು ನೋಡಿ ನಾನು ಬೇಡಪ್ಪ ಸಖತ್ತಾಗಿ ಅಂತೇಳಿ ಹೊರಗಡೆ ಬಂದು ಸಖತ್ತಾಗಿ ಹೊರಗಡೆ ಬಂದು ನಾನು ಅಲ್ಲೇ ಟೈಮ್ ಪಾಸ್ ಮಾಡಿ ಪಾರಿವಾಳದೆಲ್ಲ ಅಲ್ಲಿ ಕಾಳು ಹಾಕಿದ್ದರು, ತಿಂತಾಯಿದ್ದವು. ಚೆನ್ನಾಗಿ ಅಲ್ಲೇ ಟೈಮ್ ಪಾಸ್ ಮಾಡಿಕೊಂಡು. ಆದರೆ ಒಳ್ಳೆಯ ಜನ ಅವರೇನು ಶೀಖ್ರಂದರೆ ಒಳ್ಳೆಯ ಜನ. Thank you, bye.